ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ತಾಲೂಕಿನ ಹಾನುಬಾಳು ಹೋಬಳಿಯ ಇಂಡಿಯನ್ ಇಂಗ್ಲಿಷ್ ಸ್ಕೂಲ್ ಮಕ್ಕಳು ಪ್ರಯಾಣಿಸುವ ಬಸ್ಗೆ 4 ವರ್ಷದಿಂದ ವಾಹನದ ಫಿಟ್ನೆಸ್ ಪ್ರಮಾಣ ಪತ್ರ ಎಫ್ಸಿ ಮತ್ತು ವಿಮೆ ಇಲ್ಲ ಎಂದು ತಾಲೂಕು ಕರವೇ ನಾರಾಯಣಗೌಡ ಬಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಕಲೇಶಪುರ ತಾಲೂಕಿನ ಹಾನುಬಾಳು ಹೋಬಳಿಯ ಇಂಡಿಯನ್ ಇಂಗ್ಲಿಷ್ ಸ್ಕೂಲ್ನಲ್ಲಿ 4 ವರ್ಷದಿಂದ ಶಾಲಾ ಮಕ್ಕಳು ಪ್ರಯಾಣಿಸುವ ವಾಹನದ ಫಿಟ್ನೆಸ್ ಪ್ರಮಾಣ ಪತ್ರ ಎಫ್ಸಿ ಮತ್ತು ವಿಮೆ ಇಲ್ಲದ 20 ವರ್ಷದ ಹಳೆಯದಾದ ವಾಹನದಲ್ಲಿ ಮಕ್ಕಳನ್ನು ಶಾಲೆಯಿಂದ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಈ ಭಾಗದ ರಸ್ತೆಯು ಕೂಡ ಗುಂಡಿಗಳಿಂದ ಕೂಡಿರುವ ಕಾರಣ ವಾಹನ ಈ ಶಾಲಾ ಸಂಚರಿಸುವಾಗ ಏನಾದರೂ ಹೆಚ್ಚು ಕಡಿಮೆಯಾದರೆ ಯಾರು ಜವಾಬ್ದಾರರಾಗುತ್ತಾರೆ? ಇಂತಹ ವಾಹನವನ್ನು ಶಾಲಾ ಮಕ್ಕಳನ್ನು ಕರೆದುಕೊಂಡು ಹೋಗಲು ಬಳಸುತ್ತಿರುವುದು ಎಷ್ಟು ಸರಿ? ಇದರ ಬಗ್ಗೆ ಶಾಲಾ ಆಡಳಿತ ಮಂಡಳಿಯವರ ವಿರುದ್ಧ ಸಕಲೇಶಪುರ ಸಂಚಾರಿ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ತಾಲೂಕು ಕರವೇ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಸಂಗ್ರಾಮ ಹೊಡಚಳ್ಳಿ ಆಗ್ರಹಿಸಿದ್ದಾರೆ. ಈ ಹಾನುಬಾಳು ಹೋಬಳಿಯ ಇಂಡಿಯನ್ ಇಂಗ್ಲಿಷ್ ಸ್ಕೂಲ್ನಲ್ಲಿ ಶಾಲೆಯ ಒಂದು ಕಡೆ ಕೂಡ ಕನ್ನಡ ನಾಮಫಲಕ ಇಲ್ಲ ಹಾಗೂ ಈ ಶಾಲಾ ವಾಹನಗಳಲ್ಲಿ ಶಾಲೆಯ ಹೆಸರು ಕನ್ನಡ ಅಕ್ಷರವಿಲ್ಲ. ಶಾಲಾ ವಾಹನ ಇಂಗ್ಲಿಷ್ ಅಕ್ಷರದಲ್ಲಿ ರಾರಾಜಿಸುತ್ತಿದ್ದು ಕನ್ನಡ ನಾಡಿನಲ್ಲಿ ಕನ್ನಡಕ್ಕೆ ಅಗೌರವ. ಇಂಗ್ಲಿಷ್ ಮಾಯಾ ಶಾಲೆಗಳ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಂಡು ಕನಿಷ್ಠ ಪಕ್ಷ ಶಾಲೆಯ ಹೆಸರನ್ನಾದರೂ ಕನ್ನಡದಲ್ಲಿ ನಮೂದಿಸುವಂತೆ ಮಾಡಿ ಕನ್ನಡ ಪ್ರೀತಿ ಬೆಳೆಸಬೇಕು ಎಂದು ಕರವೇ ರೈತ ಘಟಕದ ಉಪಾಧ್ಯಕ್ಷರಾದ ಯೋಗೇಂದ್ರ ನೆಲಗಳ್ಳಿ ಹೇಳಿದ್ದಾರೆ. ಕೂಡಲೇ ಒಳಗೆ ಎಫ್ಸಿ ಇಲ್ಲದ ವಾಹನವನ್ನು ಬದಲಾವಣೆ ಮಾಡಬೇಕು ಅಥವಾ ಎಫ್ಸಿಯನ್ನು ಮಾಡಿಸಿ ನಂತರ ಶಾಲಾ ಮಕ್ಕಳನ್ನು ಕೂರಿಸಿಕೊಂಡು ಹೋಗಬೇಕು ಹಾಗೂ ಶೇಕಡಾ 60ರಷ್ಟು ಶಾಲಾ ವಾಹನ ಹಾಗೂ ಶಾಲೆಯ ನಾಮಫಲಕದಲ್ಲಿ ಕನ್ನಡವನ್ನು ಅಳವಡಿಸಬೇಕು. ಇಲ್ಲವಾದರೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ತಾಲೂಕು ಕರವೇ ಅಧ್ಯಕ್ಷರಾದ ಗಗನ್ಗೌಡ ಎಚ್ಚರಿಕೆ ನೀಡಿದ್ದಾರೆ. MV Umesh, TV 46 news Kannada, Sakleshpur.
You are watching TV 46 News Kannada.